AnantKumarHegade, mister AnantKumarHegade, ಈ ದೇಶ ಭಾರತ, ಇಂಡಿಯಾ, ಈ ಇಂಡಿಯಾದಲ್ಲಿ ಇರ್ತಕ್ಕಂಥ ಮಂದಿರ, ಮಸೀದಿ, church belongs to the charity. ಏನ್ ಚಾರಿಟೇಬಲ್ ಇದ್ರೊಳಗೆ ಬರ್ತವೆ, ಟ್ರಸ್ಟಿನೊಳಗೆ ಮತ್ತು ಕೆಲವೊಂದು ಸಂಘಟನೆಗಳೊಳಗೆ ಏನು ಬರ್ತಾವೆ ಮಂದಿರ, ಮಸೀದಿ ಮತ್ತು ಚರ್ಚ್ಗಳು. ಏನಿವೆಲ್ಲವೂ ಈ ಭಾರತ ದೇಶದ ಟೆರಿಟರಿ ಒಳಗೆ, ಪ್ರಾದೇಶಿಕ ಭಾರತದ ಗಡಿಯೊಳಗೆ ಯಾವ್ಯಾವ ಬರ್ತವೆ ಚರ್ಚ್ಗಳು, ಮಂದಿರಗಳು, ಮಸೀದಿಗಳು. ಈ ಎಲ್ಲ ಪ್ರಾಪರ್ಟಿಗಳು ಭಾರತದ property. You should bear in mind all the constructed areas and constructed the land and the buildings situated in the particular place within the jurisdiction of this territory of India. ಭಾರತದ ವ್ಯಾಪ್ತಿ ಪ್ರದೇಶದಲ್ಲಿ, ಭಾರತದ ಹದ್ದಿನಲ್ಲಿ ಇರ್ತಕ್ಕಂಥ ಯಾವುದೇ ಮಸೀದಿ ಇರಲಿ, ಮಂದಿರ ಇರಲಿ, ಚರ್ಚ್ ಇರಲಿ, ಅವೆಲ್ಲವೂ ಭಾರತೀಯರವು. ನೀನೇನು ಹೇಳ್ತಿದ್ಯಾ? ಹಿಂದೂ ಸಮಾಜ, ಹಿಂದೂ ಸಮಾಜದ ಆಂಜನೇಯ ಗುಡಿ ಅಲ್ಲಿತ್ತು ಶಿರದಾಗ, ಸಿರ್ಸಿ ಒಳಗ ಮತ್ತು ಭಟ್ಕಳದೊಳಗಿತ್ತು. ಅಲ್ಲಿ ಹೋದ್ರೆ ದೇವ್ರು ಕಾಣ್ತತಿ. ಶ್ರೀರಂಗಪಟ್ಟಣದ ಹೋದ್ರೆ ಮಸೀದಿ ಒಳಗ ಹನುಮಂತ ದೇವ್ರು ಕಾಣ್ತತಿ ಅಂತ ನೀನು ಹೇಳಕತ್ತಿದೀಯ. ಹಾಗಾದ್ರೆ ಮಸೀದಿ ಒಳಗ ಹನುಮಂತ ದೇವ್ರು ಕಾಣ್ತತಿ ಅಂದ್ರೆ ಹನುಮಂತ ದೇವ್ರ ಮೂರ್ತಿ ಅವ್ರು ಇಟ್ಕೊಂಡಿದಾರ ಅಂತ ಹೇಳಿದ್ರೆ ಅವರ ಧಾರ್ಮಿಕ ವಿಧಿವಿಧಾನದಲ್ಲಿ ಮೂರ್ತಿ ಪೂಜೆ ಸಲ್ಲ ಅಂತ ಅವರ ನಂಬಿಕೆ. ನಮ್ಮ ನಂಬಿಕೆ ಮೂರ್ತಿ ಪೂಜೆ. ನಾವು ಹಿಂದೂಗಳು ಮೂರ್ತಿ ಪೂಜೆಯನ್ನ ಮಾಡ್ತೀವಿ. ಮೂರ್ತಿ ಅಂದ್ರೆ ನಮ್ಮ ಅಪ್ಪ ನಮ್ಮವನು ಮೂರ್ತಿನ ನಮಗ. ಏನ ದೇವ್ರ ಮೂರ್ತಿ ಮಾಡ್ಕೊಂಡು ಅದನ್ನ ಕಟ್ಟೋದು, ಅದನ್ನು ಮಾಡಿ ಅದಕ್ಕೆ ಕೈ ಮುಗಿಬೇಕು ಅಂತ ಏನಿಲ್ಲ. ಆಮೇಲೆ ರಕ್ತ, ಬ್ಲಡ್ is A blood. ನೀವೊಂದ್ ಸ್ವಲ್ಪ ಹೋಗಿ ಡಾಕ್ಟ್ರಿಂಗ್ ಕೇಳ್ಕೊಂಬ ಮಿಸ್ಟರ್ ಅನಂತ್ ಕುಮಾರ್ ಹೆಗಡೆ. ನೀ ಎಲ್ಲಿ ಕಾರವಾರ ಕ್ಷೇತ್ರಕ್ಕೆ ನಿಲ್ತೀಯ, ಎಲ್ಲಿ ನಿಲ್ತೀಯ? ಅಲ್ಲಿ ನಮ್ಮ ಹಿಂದೂಗಳು ಒಂದು 85% ಓಟ್ಗಳು ಅದಾವ, ಅದಕ್ಕೆ ಹಿಂದೂ ಮುಸಲ್ಮಾನ್ ಅಂತ ತಂದು ಬಿಡ್ತಿದ್ವಿ. 15% ಅದರ್ ಕಮ್ಯುನಿಟೀಸ್ ಅದಾವು. SC ST and the minorities votes 80 20 15 to 20% ಅದಾವು. ಅದಕ್ಕೆ ಅನಿವಾರ್ಯ ನಿನಗೆ. ಈಗ ಎಲೆಕ್ಷನ್ ಹತ್ರ ಬಂದ್ವಲ್ಲ, ಇಷ್ಟು ದಿವಸ ಆರಾಮಲ್ಲ ಅಂತ ಆಸ್ಪತ್ರೆ ಹಿಡಿದಿದ್ದೆ, ಸ್ವಲ್ಪ ನೋಡವಲ್ಲ ಗುಳಿಗೆ ಪಳಿಗೆ ಸರಿಯಾಗಿದಾವಲ್ಲ. ಯಾಕಂದ್ರೆ ನಮ್ಮ ರಾಜ್ಯದ ಕನ್ನಡಿಗರ ಹೆಮ್ಮೆಯ ಕನ್ನಡಿಗರ ಮುಖ್ಯಮಂತ್ರಿ ಅವರಿಗೆ ಅವರಿಗಿಂತ 20-25 ವರ್ಷಕ್ಕೆ ಚಿಕ್ಕವನ್ ನೀನು. ನೀನೇನಂದಿದಿ? ಮಗನೇ ಅಂದಿದಿ. ಹಿಂದೂ ರಕ್ತ, ಹಿಂದೂ ರಕ್ತದ ದಮ್ಮದ ಮಗನೇ ಅಂದಿದಿ. ಸೊ ಸಮುದಾಯ ಅಲ್ಲ, ಇಡೀ ಕನ್ನಡಿಗರಿಗೆ ಅವಮಾನ ಮಾಡಿದ್ಯಾ ನೀನು. ಇಲ್ಲಿ ಸಮುದಾಯ ನಮಗೆ ಬೇಕಾಗಿಲ್ಲ. ನಾನು ಹಿಂದೂ ಸಮಾಜದವನೇ, ಹಿಂದೂ ಧರ್ಮದವನೇ ನಾನು. ನಮ್ಮಷ್ಟು ಹನುಮಂತ ದೇವ್ರ ಪೂಜೆ, ರಾಮದೇವ್ರ ಪೂಜೆ ನೀನು ಮಾಡಿರಕ್ಕಲ್ಲ. ನೀನ್ ಮಾಡ್ತಾ ಇರೋದು ಓಟಿನ ಚೀಟಿಗೆ ಮಾಡ್ತಾ ಇದೀಯ ಹೊರತು ದೇವರಣೆಗೂ, ಆ ಹನುಮಂತನ ಆಣೆಗೂ, ರಾಮದೇವ್ರ ಆಣೆಗೂ ನೀನು ಹಿಂದೂ ಧರ್ಮದ ರಕ್ತ ನಿನ್ನಲ್ಲಿ ಇಲ್ಲ. ರಕ್ತ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಂತ ಬೇರೆ ಬೇರೆ ಎಲ್ಲ ರಕ್ತ. ರಕ್ತದೊಳ ಡಿವಿಷನ್ ಏನದವೆ? A, A plus, B, B plus, B minus, A minus, O positive, O negative, B negative, A negative, A B C, AB negative, AB positive, O positive, O negative, A negative, B negative, ಹಿಂಗದ blood. ಅದಕ್ಕೆ ಬ್ಲಡ್ is blood. ನಮ್ಮ ಫ್ರೆಂಡ್ ಡಾಕ್ಟರ್ ಅದಾರೆ, ನಮ್ಮ ಫ್ರೆಂಡ್ ಡಾಕ್ಟರ್ ಕೇಲ್ಗಾರ್ ಅಂತ ಹೇಳಿದ್ರು. ನಾವು ಅವ್ರ ಬ್ಲಡ್ ಬೇಡ, ಇವ್ರ ಬ್ಲಡ್ ಬೇಡ ಅಂತ ನಾವು ಹೇಳಕತ್ತಿದ್ವಿ. ಅದಕ್ಕೆ ಹೇಳಿದ್ರು ಅವರು doctor, blood is a blood. ಅವ್ರು ಹಿಂದೂ ಇರಲಿ, ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಇರಲಿ, ಬ್ಲಡ್ is A blood. ಈಗ ಎ ಪಾಸಿಟಿವ್ ಹಿಡಿತೈತೆ ಅಂದ್ರೆ ಮುಸ್ಲಿಂ ಇರಲಿ, ಕ್ರಿಶ್ಚಿಯನ್ ಇರಲಿ, ಎ ಪಾಸಿಟಿವ್ ನಿನ್ ಬ್ಲಡ್ ಬೇಕಪ್ಪ, ಆ ಬ್ಲಡ್ ನಿಮಗೆ ಹಿಡಿತೈತಿ. ಹೌದಾ? ನಂದು ಬಿ ಪಾಸಿಟಿವ್ ಇದೆ, ನನ್ನ ಬ್ಲಡ್ ಬಿ ಪಾಸಿಟಿವ್ ಇದೆ. ಹೌದಾ? ನಮ್ಮ ಅಂತೂ ಜೀವನದಾಗ ಯಾರಿಗೂ ನಾವು ಬ್ಲಡ್ ಹಾಕ್ಸೋಣಂತ ಸಂದರ್ಭ ಬಂದಿಲ್ಲ, ದೇವರು ಅದನ್ನು ಕೊಟ್ಟಿಲ್ಲ. ಆದರೆ ಆ ರೀತಿ ಬೇಕಾದಾಗ, ಒಬ್ರಿಗೆ ಬೇಕಾದಾಗ, ಒಬ್ಬ ಹೆಣ್ಮಗಳಿಗೆ ಹೆರಿಗೆಯ ಟೈಮ್ನಲ್ಲಿ 6.5 ಇತ್ತು ಹಿಮೋಗ್ಲೋಬಿನ್, ಬ್ಲಡ್ ಕಡಿಮೆ ಇತ್ತು. ಸೊ that ನಾವೇನ್ ಮಾಡಿದ್ವಿ ಅಂದ್ರೆ, ಅವ್ರಿಗೆ ಬೇರೆ ಬೇರೆ ಬ್ಲಡ್ ಸಿಕ್ಕು, ಒಬ್ರು ಯಾರೋ ಮುಸಲ್ಮಾನರು ಕೊಡ್ತೇವೆ ಅಂತ ಬಂದ್ರು, ಬ್ಲಡ್ ಅನ್ನ ವೆರಿಫೈ ಮಾಡಿದ್ರು ಡಾಕ್ಟರ್, ಅದು ಕರೆಕ್ಟ್ ಐತೆ ಅಂದ್ರು. ಆಮೇಲೆ ಅದು ಅವರು ಮುಸ್ಲಿಮ್ಸ್ ಅನ್ನೋತ್ತಿಗೆ ನಾನು ಅವ್ರು ಬೇರೆಯವರೆಲ್ಲ ಸೇರ್ಕೊಂಡು ಬೇಡ ಬೇಡ ಅಂತ ಅವ್ರು ರೆಫ್ಯೂಸ್ ಮಾಡಿದ್ರು. ಅದಕ್ಕೆ ಅವ್ರು ಹೇಳಿದ್ರು, blood is a blood. If there is no any bacteria, if there is no any virus, if there is no any diseases, harm ಇಲ್ಲ ಅಂದ್ರೆ ಆ ಪಾಸಿಟಿವ್ ಬಿ ಪಾಸಿಟಿವ್ ಬ್ಲಡ್ಗೆ ಎ ಪಾಸಿಟಿವ್ ಬ್ಲಡ್ಗೆ ಅಥವಾ ಆ ಬ್ಲಡ್ಗೆ ಅದು ಕಾಂಬಿನೇಷನ್ ಆಗ್ತೈತೆ ಅನ್ನೋತ್ನಾಗ, that is thread ಇದ್ದಂಗೆ. ಮೆಟಲ್ ಥ್ರೆಡ್ನೊಳಗೆ ಆ ಥ್ರೆಡ್ಗೆ ಮಾತ್ರ ಅದು ಹಿಡಿತದೆ, ಆ ಸ್ಪಾನರ್ ಮಾತ್ರ ಹಿಡಿತದೆ. ಹಾಗೆ ಬ್ಲಡ್ ಅಂದ್ರೆ ಬ್ಲಡ್. ಇವನು ಇವತ್ತೇನೋ ಅಂತಂದ್ಬಿಟ್ಟ ಅದ್ರಿ ಹಿಂದೂ ಧರ್ಮದ ಬ್ಲಡ್, ಹಿಂದೂ ಸಮಾಜದ ಬ್ಲಡ್ ಅಂತಾನೆ. ಮನುಷ್ಯನ ಬ್ಲಡ್, ಪ್ರಾಣಿ ಬ್ಲಡ್.
ಮನುಷ್ಯನಿಗೆ ಪ್ರಾಣಿ ಬ್ಲಡ್ ಹಾಕ್ರಿ, ಬರೀ ಎ ಪಾಸಿಟಿವ್ ಇದ್ದದ್ದು ಬಿ ಪಾಸಿಟಿವ್ ಬ್ಲಡ್ ಹಾಕ್ರಿ, ಮನುಷ್ಯ ಸತ್ತೋಕಾನ. ಒಬ್ಬ ಮನುಷ್ಯನ ಬ್ಲಡ್ ಅನ್ನ ಇನ್ನೊಬ್ಬ ಮನುಷ್ಯನ ಬ್ಲಡ್ ಹಾಕಿದ್ರೆ ಮನುಷ್ಯನ ಸತ್ತು ಹೋಗ್ತಾನೆ. ಆ ಪಾಸಿಟಿವ್ನೆಸ್ ಇದ್ದೊತ್ನೆ ಮಾತ್ರ ಬ್ಲಡ್ ಹಿಡಿಯೋದದು, ಇಲ್ಲದ್ರೆ ಹಿಡಿಯೋದಲ್ಲ, ಮನುಷ್ಯ ಸತ್ತು ಹೋಗ್ಬಿಡ್ತಾನ. ಇಷ್ಟು ತೀಕ್ಷ್ಣವಾಗಿದೆ ಅದು ಬ್ಲಡ್. ಅದಕ್ಕೆ ಆ ಹಿಂದೂ ರಕ್ತದ ಬ್ಲಡ್ಡೇ ಇಲ್ಲ ಸಿದ್ದರಾಮಯ್ಯನವ್ರಿಗೆ. ಏನ್ ಬೇಕಂತ ಮಾತಾಡ್ತೀಯ ನಾನು ನೀನು? ಅನಂತ್ ಕುಮಾರ್ ಹೆಗಡೆ ಹಿಂದಂದಿ ಸಂವಿಧಾನದ ಬುಕ್ಕನ್ನು ಸುಡ್ತಾನೆ ಅಂದಿ. ಇವತ್ತು ಸಂವಿಧಾನದ ಕೆಳಗೇನೆ ನಾವು ಜೀವನ ಮಾಡೋದು. ಸಂವಿಧಾನ ಕಾನ್ಸ್ಟಿಟ್ಯೂಷನ್ ತಜ್ಞ ನಾನು. ಕಾನ್ಸ್ಟಿಟ್ಯೂಷನಲ್ ಲಾ ಓದಿರೋರು ನಾವು, ಸಂವಿಧಾನ ಮತ್ತು ಪಾಲಿಟಿಕಲ್ ಸೈನ್ಸ್ ಓದಿರೋರು ನಾವು. ನೀವು ಓದಿದೆಯೇ ಇಲ್ಲ ಗಮಾರ್ ನೀನು. ಓದಿ ಬಳ್ಳಾರಿ ಓದಿ ಹಿಂದುಳಿದ ಜಾತಿಗೆ SC STರಿಗೆ ಯಾವ ನಾಯಿಗಳು ಬೊಗಳಿದ್ರೆ ನಾ ಕೇಳೋದಿಲ್ಲ ಅಂದಿ, ಪ್ರೊಟೆಸ್ಟ್ ಮಾಡಿದ್ರು ಅವರು. ಬ್ಯಾಕ್ವರ್ಡ್ ಕ್ಲಾಸ್ನರಿಗೂ ಮಾತಾಡ್ತೀನಿ ನೀನು, ಮೈನಾರಿಟೀಸ್ಗೂ ಮಾತಾಡ್ತಿದಿ. ಸಿದ್ದರಾಮಯ್ಯನವರು ಕುರಿಗಾಯಿಗಳು, ಅವ್ರ ಸಮಾಜದವ್ರಿಗೆ ಎಷ್ಟು ನೋವು ಹಾಕಲ್ಲ ಮಗನೇ ಅಂದಿದೆಯಲ್ಲ ನೀನು. ನಮಗ ಇಷ್ಟು ನೋವು ಆಗ್ತತಿ, ನೀ ಮಗನೇ ಅಂದಿದೆಯಲ್ಲ, ನೀನು ಹುಟ್ಟಿಸಿದೀಯಾ? ಅರ್ಥ ಏನು ಮಗನೇ ಅಂದ್ರೆ ಏನು ಅರ್ಥ ನಿಂದು? ನಿನ್ ಸಂಸ್ಕೃತಿನ ನಿಂದು? ನಿನಗೆ ನಾಚಿಕೆಲ್ವಾ? ನಿಮ್ಮಪ್ಪ ನಿಮ್ಮವ್ವ ಸಂಸ್ಕೃತಿ ಕಲಿಸಿಲ್ಲ. ನಿನ್ನಂತವರಿಂದ ನಮ್ಮ ಹಿಂದೂ ಸಮಾಜಕ್ಕೆ ಅವಮಾನ ಆಗ್ತದೆ. ನೀನು ಮಾತಾಡೋ, ಬಿಜೆಪಿ ಅಂತ ಪಾರ್ಟಿ ತಗೊಂಡು ಮಾತಾಡೋ, ನೀನು ನಮ್ಮ ಹಿಂದೂ ಧರ್ಮ ತಗೊಂಡು ಮಾತಾಡಕ್ ಬೇಡ. ನೀನು ಯಾವನ ನಮ್ಮ ಹಿಂದೂ ಧರ್ಮ ತಗೊಂಡು ಮಾತಾಡಕ್ಕೆ? ನೀನು ಬಿಜೆಪಿ ಅಂತ ಮಾತಾಡಕ್ಕೆ ನಂದು ತಕರಾರಿಲ್ಲ. ಈ ರಾಜ್ಯದ ಮುಖ್ಯಮಂತ್ರಿಗೆ, ಅದು ಬಹುಮತ ತಗೊಂಡಂತ ಮುಖ್ಯಮಂತ್ರಿಗೆ ಮಗನೇ ಅಂತೀಯ ನೀನು. ನೀನು ಯಾವ ಲೆಕ್ಕ ನೀನು? ಹಿಂದೂ ಸಮಾಜದ ಹೆಸರು ತಗೊಂಡು ಮಗನೇ ಅಂತೀಯ, ಮಸೀದಿ ಹೊಡಿತೀನಿ ಅಂತೀಯ, ಮಸೀದಿ ಹೊಡೆದು ಇದನ್ನ ಕಟ್ತಾನೆ ಅಂತೀಯ. ನೀನು ಪ್ರಚೋದನಾತ್ಮಕ ಭಾಷಣ ಮಾಡಿ ಬೇರೆ ಬೇರೆ ಹಿಂದೂ ಹುಡುಗರನ್ನ ಕೆಡ್ಸಕ್ ಹೋಗಬೇಡ. ನೀನೊಬ್ಬನ ಗುದ್ಲಿ ಸೆಲ್ಕಿ ಚಾನ ಇವನು ತಗೊಂಡು ಬಾ, ಮಸೀದಿ ಎಲ್ಲಿ ಹೊಡಿತೀನಿ ನೀನು ಹೇಳು, ಒಬ್ಬನೇ ಬಾ ನೀನು. ಯುದ್ಧ ನನ್ನ ನಿನ್ನ, ನಾ ಚಾಲೆಂಜ್ ತಗೊಂತಾನೆ. ಧರ್ಮಸ್ಥಳದ ಮಂಜುನಾಥ್ ನಾಣೇಗ ನೀನು ಒಬ್ಬನೇ ಬಾ, ಮಸೀದಿ ಒಡಿ. ಅವ್ರು ಯಾರು ಬರೋದು ಬೇಡ, ಮಸೀದಿ ಕಡೆಯರು ಬರೋದು ಬೇಡ, ಯಾವ ಧರ್ಮೀಯರು ಬರೋದು ಬೇಡ, ನಾನು ಒಬ್ಬನೇ ಬಂದು ತಡಿತೇನೆ, ಚಾಲೆಂಜ್ ತಗಂತಾನೆ. ನಾನು ಈ ದೇಶಕ್ಕಾಗಿ ಬಲಿದಾನ ಆಗಕ್ಕೆ ರೆಡಿ ಇರೋನು. ಅಲವ ಮುಗ್ಸಾಕ್ ಬಂದಿದ್ರು ಉಳುದ್ದಾನಿ, ಬಲಿದಾನ ಆಗಕ್ಕೆ ಸರ್ವಜ್ಞ ಕರೀರಿ ಬರ್ತಾನೆ, ನಾನು ರೆಡಿ ಅದನಿ ಈ ದೇಶಕ್ಕೋಸ್ಕರ. ಈ ದೇಶದ ಆಸ್ತಿ ಪಾಸ್ತಿ, ಈ ದೇಶದ ನೆಲ ಜಲ ಭಾಷೆ ಉಳಿಸ್ಲಿಕ್ಕೆ ನಾನು ಒಂದೇ ಮನುಷ್ಯ. ಭ್ರಷ್ಟಾಚಾರ ವಿರೋಧಿ ನಾನು. ಯಾವನ ಭ್ರಷ್ಟಾಚಾರ ಮಾಡ್ತಾನೆ ಅದೆಲ್ಲದಕ್ಕೂ ವಿರೋಧ, ದುಡುತ್ತೀನ್ರಿ. ಧರ್ಮದ ಹೆಸರ ಮೇಲೆ ಓಟ್ ಕೇಳಾಕ ನಾಚಿಕೆಗಲ್ಲ ನಿನಗೆ. ಸಮಾಜ ಯಾಕೆ ತಗೊಂತಿದ್ದೀನಿ ನೀನು? ರಾಜಕಾರಣಿ ಹೌದಲ್ಲ ನೀನು, ನಿನಗೆ ಅದಕ್ಕೆ ಬೇಕು ಹಿಂದೂ ಸಮಾಜ?
ನಿನಗೆಲ್ಲರೂ ಬೇಕು, ಓಟ್ ಕೇಳಿ, ಎಲ್ಲರನ್ನೂ ಕೇಳು ನೀನು. ಮತದಾರ ಯಾರದಾರ, all are equal before you. ಸಂವಿಧಾನದ ಪ್ರಕಾರ ಮತದಾರರು ಯಾರದಾರ, ಹಿಂದೂ ಇರಲಿ ಮುಸ್ಲಿಂ ಇರಲಿ, ನಿನ್ನ ಕ್ಷೇತ್ರದಾಗಿರ್ತಕ್ಕಂಥ ಮತದಾರರ ಬಗ್ಗೆ, ನಿನ್ನ ಕ್ಷೇತ್ರದಾಗಿರೋರ ಬಗ್ಗೆ ಮಾತಾಡು. ಹೊಕ್ಕನ ಸಿರ್ಸಿ ಒಳಗೆ ಅಲ್ಲೈತಿ ಚರ್ಚ್ ಮಸೀದಿ ಕಟ್ಟಿದಾರ, ಹೊಕ್ಕನ ಶ್ರೀರಂಗಪಟ್ಟಣದಾಗ ಮಸೀದಿ ಒಳಗೆ ಹನುಮಂತ ದೇವ್ರ ಐತಿ ಅಂತಾನ, ಆ ಹೊಕ್ಕನ ಭಟ್ಕಳದಾಗ ಐತಿ ಅಂತಾನ. ಪಿತೂರಿ ಅಲ್ಲ ಇದು. ಅಮಾಯಕ ಹಿಂದೂ ಹುಡುಗರಿಗೆ ಹೋಗಿ ಅಲ್ಲಿ ಹೊಡೆದಾಡಕ್ಕಲ್ಲ ನಾಳೆ. ಪ್ರಚೋದನಾತ್ಮಕ ಭಾಷಣ ಮಾಡಿದಾನೆ, ಮುಖ್ಯಮಂತ್ರಿ ಅವರಿಗೆ ಇನ್ಸಲ್ಟ್ ಮಾಡಿದಾನೆ. It is amounting to defamatory to the CM. ಮಗನೇ ಅಂದಿದ್ದಾನೆ. ಇಮ್ಮಿಡಿಯೇಟ್ಲಿ ಪೊಲೀಸ್ 500 DB ಕೆಳಗೆ ಇವನನ್ನ ಅರೆಸ್ಟ್ ಮಾಡ್ಬೇಕಂತ ಕೇಳ್ಕೊಂತದಾನೆ. Immediately he should be arrested because he committed an offence. ಆದ್ರಿಂದ ದಯವಿಟ್ಟು ದಯವಿಟ್ಟು ಹಾಗೇನಾದರೂ ನೀನು ಬರೋದಿದ್ರೆ ಬಾ, ನೀನು ಬರೋದಿದ್ರೆ ಮಸೀದಿ ಒಡೆಯಕ್ ಬಾ, ಒಬ್ಬನ ಬಾ, ನಾನು ಬರ್ತಾನೆ ಒಬ್ಬನ ತಡಿತೇನೆ. ಜನಾಂಗೀಯ ದಾಳಿ ಬೇಡ ಇಲ್ಲಿ. ನಮ್ಮ ಕರ್ನಾಟಕ ತಣ್ಣಗಿದೆ, ತಣ್ಣಗಿರಬೇಕು, ಗಲಾಟೆ ಬಸ್ಬಾಡಿ ಇಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಈ ಮೂಲಕ ನಾಳೆ 24 ಅವರ್ಸ್ನೊಳಗೆ ಸಿದ್ದರಾಮಯ್ಯನವರಿಗೆ ಕ್ಷಮೆ ಕೇಳಲಿಲ್ಲದ್ರೆ ಮಗನೇ ಅಂದಿದೆಯಲ್ಲ, ಕ್ಷಮೆ ಕೇಳಬೇಕು.